Samagra times ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟ್ಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕಣ್ಸಳ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.
ತಾಲೂಕಿನ ಸೊನ್ನ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 27 ವರ್ಷ ಸೇವೆ ಸಲ್ಲಿಸಿ ವಯೋಸಹಜ ನಿವೃತ್ತಿ ಹೊಂದಿದ ಬಿ.ಬಿ. ಹಡಪದ ಗುರುಮಾತೆಯವರ ಬೀಳ್ಕೊಡುಗೆ ಹಾಗೂ ಅಭಿನಂದನಾ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಹಿರಿಯರು ಹಾಗೂ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಕನಕ ವೃತ್ತದಿಂದ ರಥಯಾತ್ರೆ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾರುತೇಶ್ವರ ದೇವಸ್ಥಾನದ ವೇದಿಕೆಗೆ ಬರಮಾಡಿಕೊಂಡರು. ಬಳಿಕ ಮಾತನಾಡಿದ ಬಿ.ಬಿ. ಹಡಪದ ಗುರುಮಾತೆ, ಸಾಗರದ ನೀರನ್ನು ಬೊಗಸೆಯಲ್ಲಿ ಹಿಡಿಯುವುದಕ್ಕೆ ಹೇಗೆ ಸಾಧ್ಯವಿಲ್ಲವೋ ಹಾಗೆ ನೀವು ತೋರಿದ ಪ್ರೀತಿ, ಗೌರವ, ಸನ್ಮಾನವನ್ನು ವರ್ಣನೆ ಮಾಡುವುದಕ್ಕೆ ಪದಗಳೇ ಬರುತ್ತಿಲ್ಲ ಎಂದು ಕೆಲ ಹೊತ್ತು ಭಾವುಕರಾದರು. ನಾನು ಸೇವಾ ನಿವೃತ್ತಿ ಹೊಂದುತ್ತಿದ್ದೇನೆ ಎನ್ನುವುದು ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ. ಮಾರುತೇಶ್ವರ ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ನಾನು ಮಕ್ಕಳಿಗೆ ಧಾರೆ ಎರೆದಿದ್ದೇನೆ. ನೀವೆಲ್ಲರೂ ಹೇಳಲಾರದಷ್ಟು ಪ್ರೀತಿ, ಅಗಾಧವಾದ ಸಹಕಾರವನ್ನು ಕೊಟ್ಟಿದ್ದೀರಿ. ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ. ಈ ಸಂಸ್ಕಾರ ಒಂದೇ ದಿನದಲ್ಲಿ ಬರುವಂಥದ್ದಲ್ಲ. ಈ ನೆಲ ನಿಮ್ಮೆಲ್ಲರ ಮನೆತನದ ಋಣ ಇಂದು ನಿಮ್ಮನ್ನ ಈ ಹಂತಕ್ಕೆ ತಂದಿದೆ. ಸೊನ್ನ ಗ್ರಾಮದ ಜನರು ನನ್ನನ್ನು ತಮ್ಮ ಮನೆಯ ಸದಸ್ಯರೆಂದು ತಿಳಿದುಕೊಂಡಿದ್ದಾರೆ. ನನ್ನ ಶಿಷ್ಯರು ಊಹಿಸಿಕೊಳ್ಳಲು ಆದಂತಹ ಪ್ರೀತಿ ಕೊಟ್ಟಿದ್ದಾರೆ. ನನಗೆ ಸನ್ಮಾನ ಮಾಡಿದಂಥ ಎಲ್ಲ ಶಿಷ್ಯರೇ, ನಿಮ್ಮ ತಂದೆ ತಾಯಿಯರನ್ನು ಸರಿಯಾಗಿ ನೋಡಿಕೊಳ್ಳಿ. ಶಾಲೆ ಮೇಲೆ ಕಾಳಜಿ ಇರಲಿ. ಗುರು ಹಿರಿಯರನ್ನು ಗೌರವಿಸುವಂತಹ ಮಕ್ಕಳು ನೀವಾಗಿ. ನಿಮ್ಮ ಮಕ್ಕಳಿಗೆ ಕಷ್ಟದ ಜೀವನ ಪರಿಚಯಿಸಿ, ದುಶ್ಚಟಕ್ಕೆ ಬಲಿಯಾಗದಿರಿ ಎಂದು ಮಕ್ಕಳಿಗೆ ತಿಳಿ ಹೇಳಿದರು.
ಆದಷ್ಟು ಬೇಗನೆ ಒಂದು ವೇದಿಕೆಯನ್ನು ಬಿಟ್ಟುಕೊಡಿ. ಆ ಒಂದು ಅಕ್ಷರ ಜ್ಞಾನವನ್ನು ನೀಡಿ ನಮ್ಮೂರಿಗೆ.
ಉದಯ ಜೀವಾಳ, ಚಂದ್ರನ ಉದಯ ನೀರಿಗೆ ಜೀವಾಳ, ಕೂಡಲ ಸಂಗನ ಚನ್ನನ ಬರವಣಿಗೆ ಜೀವ ಜೀವಾಳ. ಈ ಒಂದು ಅಭೂತಪೂರ್ವವಾದಂತಹ
ಇದೆಲ್ಲ ಸೇರಿ ನಿಮ್ಮನ್ನ ಈ ಹಂತಕ್ಕೆ ತಂದೈತಿ. ಈ ನನ್ನೆಲ್ಲ ಮಕ್ಕಳು.
ಇವತ್ತು ನಾನು ಬಿತ್ತಿದಂತ ಬೀಜ, ವಿದ್ಯೆ ಎಂಬ ಬೀಜ ಹೆಮ್ಮರವಾಗಿ ಬೆಳೆದು ಇದು ಫಲ ಕೊಡಾಕತ್ತೈತಿ. ಆ ಫಲವನ್ನ ನಾನು ಕಣ್ಣಾರೆ ನೋಡಕತ್ತೀನಿ. ನನಗೆ ಬಹಳ ಖುಷಿ ಆಗೈತಿ. ಇದು ಒಂದು ದಿವಸಕ್ಕ ಬರುವಂತದಲ್ಲ. ನಾವು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಾಗ ನಮಗೆ ಬ್ಯಾರೆ ಕಡೆ ಇದ್ದಂಥದ ಆಳನ್ನ ಬದಲಿಸಿ ಕೊಟ್ಬಿಟ್ಟು ಹೋಗಿ ಹೋಗಿ ಅವರು ನಮ್ಮ ಇಲ್ಲಿ ಯಾಕೆ ಬರಕತ್ತೀರಿ ನೀವು ನಮ್ಮೂರಿಗೆ
ಎಷ್ಟು ಹೊಗಳಿದ್ರು ಕಡಿಮೆ. ಈ ಜೀವನ ಇಷ್ಟೇ ಸಾಕಾಗಿಬಿಡ್ತಪ್ಪ ನನಗೆ. ಎಷ್ಟೊಂದು ಪ್ರೀತಿ ಕೊಟ್ಟಾರಂದ್ರೆ ಈ ಮಕ್ಕಳು, ಅವರ ಮಕ್ಕಳಾಗಲಿ ದೊಡ್ಡವರಾಗಲಿ, ಒಂದ ನಮ್ಮ ಊಟದ ವಿಷಯಕ್ಕಾಗಲಿ, ಒಂದು ವಿಷಯ ಇವ್ರು ಹೇಳ್ಬೇಕಂತಂದ್ರ ನಾವು ಒಂದ್ ಅಡಿ ಅವ್ರ ಸಮೀಪಕ್ಕೆ ಹೋದ್ವಿ ಅಂದ್ರೆ ನಮ್ಮ 10 ಅಡಿ ಸಮೀಪಕ್ಕೆ ಬಂದವ್ರು ನಮಗ ಪ್ರೀತಿಯನ್ನ ಕೊಟ್ಟಾರ. ಊರಿನ ಋಣವನ್ನ, ಈ ಮಕ್ಕಳ ಋಣವನ್ನ ತೀರ್ಸಕ್ಕೆ ನಾನಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಗುರುವಾಗಿ ನಾನು ಒಂದು ವಿದ್ಯೆ ಅಕ್ಷರ ಜ್ಞಾನ ಮಾಡಿಕೊಟ್ಟಿದ್ರು.
ಮಕ್ಕಳು ಇದ್ರು ಅಂದ್ರೆ ಆ ಮಹಾಪುರುಷ ನನ್ನನ್ನು ಎಷ್ಟು ಶಕ್ತಿ ಕೊಟ್ಟಾನೋ ಅಷ್ಟನ್ನ ನಾನು ನನ್ನ ಮಕ್ಕಳಿಗೆ ದಾರಿ ಎರ್ತೀನಿ. ಏನಾದ್ರೂ ಎಡರು ಕೆಡರು ಬಂದ್ರೆ ನಾನು ಆ ದೇವರಿಗೆ ಒಂದೇ ಬೇಡ್ಕೊತಿದ್ದೆ, ನನಗೆ ಒಳ್ಳೇದ್ ಬಂದ್ರು ನಿನಗೆ, ಕೆಟ್ಟದ್ದು ಬಂದ್ರು ನಿನಗೆ. ನನಗೆ ಬಂದಂತ ಈ ಸನ್ಮಾನ ಬಿರುದು ಯಾವುದೂ ನನಗೆ ಬೇಡ.
ಮಾಡ್ತಾರಲ್ಲ, ಆ ರೀತಿಯಾಗಿ ಪ್ರತಿ ವರ್ಷ ಆ ರೇವಣ ಸಿದ್ದಪ್ಪ ಅಂತಕ್ಕಂಥ ಮಾಸ್ತರನ್ನ ತೇರನ್ನ ಎಳೆದು ಸಂಭ್ರಮವನ್ನ ಪಡ್ತಾರಂತ. ಇದು ಕೇವಲ ಕೇಳಿದ್ದು, ನಾನು ನೋಡಿದಿಲ್ಲ. ಒಂದು ಮೇಡಮ್ ಅವರ ಮೆರವಣಿಗೆಯನ್ನ ನಾನು ನೋಡಿದಾಗ ನಿಜವಾಗ್ಲೂ ಅಥರ್ಗಾ ಗ್ರಾಮಕ್ಕಿಂತ ನಮ್ಮ ಸ್ವರ್ಣ ಗ್ರಾಮ ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಇವತ್ತ ಕಣ್ಣಾರೆ ಅನುಭವಿಸಿದ್ದೇವೆ, ನೋಡಿದ್ದೇವೆ. ಸುಮಾರು 28 ವರ್ಷಗಳ ಹಿಂದಿನ ಗುರುಮಾತೆಯರ ಹಾಗೂ ನಮ್ಮ ಬಾಂಧವ್ಯದ ಗುರುತು 1997ನೇ ಇಸ್ವಿ ಮೇ 22ರಂದು ನಾನು ಈ ಸಣ್ಣ ಗ್ರಾಮಕ್ಕೆ ಶಿಕ್ಷಕನಾಗಿ ನೇಮಕ ಹೊಂದಿದ್ದೆ. ಅವಾಗ BO office ಇರಲಿಲ್ಲ, AO office ಅಂತ ಇತ್ತು.
ಒಂದು ಊರಿನ ಸಂಸ್ಕೃತಿ ಸಂಸ್ಕಾರ ಅಂತಕ್ಕಂಥದ್ದು ಒಂದು ದಿವಸ ಒಂದು ದಿನದಲ್ಲಿ ಅದು ಬೆಳವಣಿಗೆ ಆಗೋದಿಲ್ಲ ಅಂತಕ್ಕಂಥದ್ದು. ಅದರ ಹಿಂದೆ ಒಂದು ಒಂದು ಆ ಊರಿನ ಒಂದು ಶಕ್ತಿ ಇದ್ದೇ ಇರ್ತದೆ ಅಂತಕ್ಕಂಥ. ಯಾಕೆಂತಂದ್ರೆ ಎಲ್ಲ ಊರುಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಏನಾದರೂ ಫಂಕ್ಷನ್ ಆದಾಗ ಊರಿನವ್ರು ಏನ್ ಮಾಡ್ತಾರೆ ಅಂತಂದ್ರೆ ವೇದಿಕೆ ಮೇಲೆ ಕೂತಿರ್ತಾರೆ, ಶಿಕ್ಷಕರು ಕೆಳಗಡೆ ಕೂತಿರ್ತಾರೆ.
ಈ ಊರಿನ ಒಂದು ಸಂಸ್ಕಾರ ಏನಂತಂದ್ರೆ, ಊರಿನವರೆಲ್ಲರೂ ಕೇಳ್ಕೊತಾರ, ಎಲ್ಲ ಶಿಕ್ಷಕರು ಮೇಲ್ ಕೂಡಿಸಿದ್ದಾರೆ, ಅದು ಇಲ್ಲಿನ ಸಂಸ್ಕಾರವನ್ನು ಸಾರಿ ಹೇಳ್ತದ ಅಂತಕ್ಕಂಥದ್ದು. ಇದು ಎಲ್ಲ ಊರುಗಳಿಗೂ ಇಡೀ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಮಾದರಿ ಅಂತೇಳಿ ನಾ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಗೆ ಎಲ್ಲಿ ಸಿಗೋದಿಲ್ಲ ಅಂತ.
ಕಂಡುಕೊಂಡ್ರು. ಯಾವುದೇ ಒಂದು ವಿಷಯಕ್ಕೆ ಶುಕ್ರ ದಶೆ ಅಂತ ಹೇಳ್ತಾರಲ್ಲ, ಆಗ ಈ ಸಂದರ್ಭ ಬಂದಂತ ಈ ಎಲ್ಲ ಶಿಕ್ಷಕರು ಶಿಕ್ಷಕಿಯರು ನಮ್ಮ ಊರಿನ ಒಂದು ಶಿಕ್ಷಣದ ಹಾದಿ ಆ ದಿಶೆಯನ್ನು ಬದಲಾಯಿಸಿ ನಮ್ಮ ಊರಿನ ಮಕ್ಕಳಿಗೆ ಸಾಮಾಜಿಕವಾಗಿ ಬದುಕಲಿಕ್ಕೆ, ಸಮಾಜದಲ್ಲಿ ಬೆಳವಣಿಗೆ ಆಗಲಿಕ್ಕೆ, ಈ ಒಂದು ಸಮಾಜದಲ್ಲಿ ಒಂದು ಉತ್ತಮ ನಾಯಕರಾಗಲಿಕ್ಕೆ ಅವರು ಒಂದು ಉತ್ತಮವಾದಂತಹ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ.
ಬಿ.ಬಿ. ಹಡಪದ್ ಮೇಡಮ್ ಅವರನ್ನ ನಾವು ಕರೆಯಕ ಸೂಕ್ತ ಅನಿಸ್ತೈತಿ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ಕಲಿಯುವಾಗ ಏನಂತಂದ್ರ ಕೆಜೆ ಶಾಲೆಯಲ್ಲಿ ಸುಲೋಚನಾ ಅಂತ ಹೇಳಿ ಒಬ್ರು ಮೇಡಮ್ ಇದ್ರು. ಅವರು ಹೆಣ್ಶಾಲೆಯ ತಾಯಿ ಅಂತ ಅವ್ರನ್ನ ಕರೀತಿದ್ದೇವೆ, ಗಂಡ್ಶಾಲೆಯ ತಾಯಿ ಅಂತ ಹೇಳಿ ಹಡಪದ್ ಮೇಡಮ್ ಅವರನ್ನ ನಾವು ಕರೀತಿದ್ದೆವು. ಆ ರೀತಿ ನಮ್ಮೊಂದಿಗೆ 27 ವರ್ಷಗಳ ಕಾಲ ಎಲ್ಲಾ ಪ್ರತಿಯೊಬ್ಬ 27 ವರ್ಷದ ಎಲ್ಲಾ ವಿದ್ಯಾರ್ಥಿಗಳ ಅಕ್ಷರದವ್ವ, ನಿಜವಾದ ತಾಯಿ ಅಂದ್ರ ಈ ಹಡಪದ್ ಮೇಡಮ್ ಅವರು. ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರೆ, ಈ ಅಕ್ಷರದ ಶಿಕ್ಷಣವನ್ನ ಉಣಬಡಿಸಿ ನಮ್ಮೂರಿನ ವಿದ್ಯಾವಂತ ಜನರ ತಯಾರಾಗ ಕಾರಣ ಶಿವಯ್ಯ.
SAMAGRA Times ಪ್ರಾಯೋಜಕರು
ಬಂಗಾರಿ ಬಂಗಲ್ ಬಂಗಾರಿ ಅಂಗಲ್ ಬಂಗಾರಿ.
ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ತಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಪಳುಪ ಮುಟ್ಟಿದೋಳಲ್ಲ ನಾನು, ನಾನು ಕೆಬಿಸಿಡಿ ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.